ವಸಂತ ಬಂಗೇರ ಇವರು ಮಾಜಿ ಸದಸ್ಯರು, ಬೆಳ್ತಂಗಡಿ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು. ನಾನು ವಸಂತ ಬಂಗೇರ ಅವರು ಒಟ್ಟಿಗೆ ಈ ಸದನಕ್ಕೆ ಬಂದಂಥವರು ಎಂಬತ್ತ ಮೂರರಲ್ಲಿ. ಅವರು ಏಳನೇ ವಿಧಾನಸಭೆಯಿಂದ ಎಂಟು, ಹತ್ತು, ಹದಿಮೂರು, ಹದಿನಾಲ್ಕು, ಆರು ಬಾರಿ ಶಾಸಕರಾಗಿದ್ದರು. ಬಹಳ ಬಡವ್ರ ಪರವಾದಂಥ ಕಾಳಜಿ ಇದ್ದಂಥ ಮನುಷ್ಯ, ಯಾವಾಗಲೂ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಂಥ ನಮ್ಮ ಮನುಷ್ಯ. ಸಮಾಜದಲ್ಲಿ ಯಾರೇ ಅನ್ಯಾಯ ಮಾಡಿದ್ರು ಕೂಡ ಅದನ್ನು ಪ್ರತಿಭಟಿಸ್ತಕ್ಕಂಥ ಮನೋಭಾವವನ್ನು ಉಳ್ಳಂಥ ವ್ಯಕ್ತಿಯವರು. ಅವರು ನನಗೆ ಬಹಳ ಒಳ್ಳೆಯ ಸ್ನೇಹಿತರು ಕೂಡ, ಬಹಳ ಒಳ್ಳೆಯ ಸ್ನೇಹಿತರು, ಆಪ್ತ ಆತ್ಮೀಯ ಸ್ನೇಹಿತರು. ಅವರು ಪಾಪ ಮರಣಕ್ಕೆ ತುತ್ತಾಗಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ ಅವರ ಕುಟುಂಬ ವರ್ಗದವರಿಗೆ ಅವರ ಸಾವು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ.